Friends, welcome.
Hi friend, hi friend, welcome to Pushu Vlogs.
ಹ್ಞೂ.
ಇವತ್ತು ನಾವು ಯಾರು ಮಾಡಬೇಕು, ಗೀತಕ್ಕ ಮಾಡ್ಬೇಕು ಹೋಗ್ತಿದ್ದೀವಿ.
ಹಾಂ.
ನೀವು ಬನ್ನಿ.
ನೀವು ಬನ್ನಿ. ಎಲ್ಲಿಗೆ ಹೋಗ್ತಿದ್ದೀವಿ?
ಗೀತಕ್ಕ ಮಾಡ್ಬೇಕು.
ಗೀತತ್ತೆ. Hi friends, welcome back to Pushu Vlogs Kannada. ಮದುವೆ ಇದೆ, ಸೊ ಟಿಪ್ಟೂರ್ಗೆ ಹೋಗ್ತಾ ಇದ್ದೀವಿ ಎಲ್ಲರೂ. ಬಟ್ಟೆ ಎಲ್ಲ ಪ್ಯಾಕ್ ಆಗಿದೆ. ಹಸ್ಬೆಂಡ್ಗೆ ವೆಯ್ಟ್ ಮಾಡ್ತಾ ಇದ್ದೀವಿ. ಅತ್ತೆನೂ ಹಸ್ಬೆಂಡು ಬರ್ತಾರೆ. ಬಂದ ತಕ್ಷಣ ನಾವು ಹೊರಡ್ತೀವಿ. ಈ ಮದುವೆ ಎಲ್ಲ ಹೇಗೆ ನಡೀತು ಏನು ಅಂತ ಕಂಪ್ಲೀಟ್ ನಾನು ಬ್ಲಾಗಲ್ಲಿ ನಾನು ನಿಮಗೆ ತೋರಿಸ್ಕೊಡ್ತೀನಿ. ಈ ಬ್ಲಾಗ್ನ ನಾನು ಆನ್ the way ಹೋಗ್ತಾ ಕಂಟಿನ್ಯೂ ಮಾಡ್ತೀನಿ. ಚಿನ್ನಮ್ಮಂಗೆ ಎಕ್ಸಾಮ್ ಇದೆ. ಆ್ಯಕ್ಚುಲಿ ಇವಾಗ ಎಕ್ಸಾಮ್ ಮುಗಿಸ್ಕೊಂಡು ಬಂದಿದ್ದಾಳೆ. ನಾಳೆ ಅವಳಿಗೆ ಹಾಲಿಡೇ ಇದೆ. ನಾಡಿದ್ದು ಮತ್ತೆ ಎಕ್ಸಾಮ್ ಇದೆ, ಜನರಲ್ ಅವೇರ್ನೆಸ್ಸು. ಏನೂ ಓದಿಲ್ಲ, ಬಟ್ ಮದುವೆಗೆ ಹೋಗೋದಕ್ಕೆ ಮಾತ್ರ ರೆಡಿಯಾಗಿ ನಿಂತಿದ್ದಾಳೆ. ಏನು ಮಾಡ್ತೀಯ ಚಿನ್ನು ನಾಡಿದ್ದು?
ನಾಡಿದ ಎಲ್ಲಿ?
ಹ್ಞೂ. ಎಕ್ಸಾಮಲ್ಲಿ ಏನು ಬರೀತೀಯಾ?
ಎಕ್ಸಾಮ್ ಅಲ್ಲ.
ಮಧ್ಯಾಹ್ನ ಎಕ್ಸಾಮ್ ಮುಗಿಸ್ಕೊಂಡು ಬಂದಳು. ಬಂದ ತಕ್ಷಣ ಊರಿಗೆ ಹೋಗೋ ಖುಷಿ ಅಂತ ಅಂದ್ಬಿಟ್ಟು ಏನೂ ಸರಿಯಾಗಿ ಅಷ್ಟಾಗಿ ತಿನ್ನಲಿಲ್ಲ. ಹಾಗಾಗಿ ಸ್ವಲ್ಪ ಸೌತೆಕಾಯಿ ಮತ್ತು ಕ್ಯಾರೆಟ್ ಎಲ್ಲ ಇಟ್ಕೊಂಡು ಬಂದಿದ್ವಿ, ಅದನ್ನ ಈಗ ತಿಂತಾ ಇದ್ದಾಳೆ. ಆ ಸೌತೆಕಾಯಿನೂ ಅವಳು ತಿನ್ನೋದು ವಿಚಿತ್ರವಾಗಿ ತಿಂತಾ ಇದ್ದಾಳೆ ನೋಡಿ, ಬರೀ ಬೀಜ ಮಾತ್ರ ತೊಗೊಂಡು ತಿಂತಾ ಇದ್ದಾಳೆ. ಮೊದಲಿಂದನೂ ಅಷ್ಟೇ ಅವಳಿಗೆ ಅದು ಸೌತೆಕಾಯಲ್ಲಿರೋ ಬೀಜ ಅಂದರೆ ತುಂಬಾ ಇಷ್ಟ. ನೋಡಿ ಯಾವ ಥರ ಮಧ್ಯ ಹೋಲ್ ಮಾಡಿಕೊಂಡು ಅದ್ರ ರಸ ಕುಡಿಯೋದು ಬೇಕಂತ ನಾನು ವಿಡಿಯೋ ಮಾಡ್ತಿದ್ದೀನಿ ಅಂತ ಆ ಥರ ಮಾಡ್ತಾ ಇರೋದು ಅವಳು. ಒಟ್ಟಿನಲ್ಲಿ ಇವಳಿದ್ರೆ ಜರ್ನಿ ಮಾಡುವಾಗ ಯಾವ ಥರ ಟೈಮ್ ಪಾಸ್ ಆಗುತ್ತೆ ಅನ್ನೋದೇ ಗೊತ್ತಾಗೋದಿಲ್ಲ, ಅಷ್ಟು ಚೆನ್ನಾಗಿ ಟೈಮ್ ಪಾಸ್ ಆಗುತ್ತೆ. ನೋಡಿ ತೊಗೊಂಡು ಬಂದಿದ್ದೀವಿ, ಅದು ಬೇಡ ಇವಾಗ ಇಲ್ಲಿ ವೈಟ್ ಸೌತೆಕಾಯಿ ಸಿಗುತ್ತೆ ನೋಡಿ ಆನ್ the way ಹೋಗ್ತಾ ಹೈವೇಗಳಲ್ಲಿ, ಆ ಥರದ್ದು ಬೇಕು ಅಂತಂದ್ಲು. ಅದಕ್ಕೆ ಇಲ್ಲಿ ಕಾರ್ ನಿಲ್ಸಿದ್ದೀವಿ. ನಾವಿನ್ನೂ ಜರ್ನಿ ಸ್ಟಾರ್ಟ್ ಮಾಡಿ ಹಾಫ್ ಆನ್ ಅವರು ಆಗಿಲ್ಲ, ಆಲ್ರೆಡಿ ಇಲ್ಲಿ ಬೇಕು ಅಂದ್ಲು, ಅದಕ್ಕೆ ತಕ್ಕೊಡ್ತಾ ಇದ್ದಾರೆ ಅವ್ರ ಪಪ್ಪ. ಒಟ್ಟಿನಲ್ಲಿ ಅವ್ರ ಪಪ್ಪನ ಜೊತೆ ಇದ್ಲು ಅಂದರೆ ಅವ್ರು ಎಲ್ಲಿ ಹೋಗ್ತಾರೋ ಅವ್ರ ಹಿಂದೆನೇ ಹೋಗ್ತಾ ಇರ್ತಾಳೆ. ಅವರೊಂದು ಅವಳದು ಅವಳು ಹೆಂಗೆ ಅಂದರೆ ಅವ್ರದ್ದೊಂಥರ ಶ್ಯಾಡೋ ಥರ ಬಿಹೇವ್ ಮಾಡ್ತಾಳೆ ಅವ್ರ ಜೊತೆ ಇದ್ದರೆ. ಅವರು ಇಳಿದು ವಾಶ್ರೂಮ್ ಕೂಡ ಎಲ್ಲೂ ಹೋಗೋದಕ್ಕೆ ಬಿಡಲ್ಲ, ಆ ಥರ ಟಾರ್ಚರ್ ಕೊಡ್ತಾಳೆ. ಹೊರಟ್ವಿ ನಾವು ಮನೆ ಬಿಟ್ಟಾಗಲೇ ಆಲ್ರೆಡಿ ತ್ರೀ ತರ್ಟಿ ಆಗಿತ್ತು. ಸೊ ರೀಚ್ ಆಗುವಷ್ಟು ಈ ಹುಡುಗರನ್ನ ಕರ್ಕೊಂಡು ಅಲ್ಲಲ್ಲೇ ಸ್ಟಾಪ್ ಮಾಡಬೇಕಾಗುತ್ತೆ, ಮಾಡ್ಕೊಂಡು ರೀಚ್ ಆಗುವಷ್ಟರಲ್ಲಿ ನೈಟ್ ಸೆವೆನ್ ಓ ಕ್ಲಾಕೇ ಆಗೋಯಿತು. ನೋಡಿ ಫುಲ್ಲು ಕತ್ತಲೆ ಆಗೋಯಿತು. ಅಂದರೆ ಒಂದು ಇಲ್ಲಿ ಹೋಗಿ ಮತ್ತೆ ಇಲ್ಲಿ ನನ್ನ ಹಸ್ಬೆಂಡ್ ಅವ್ರ ಅತ್ತೆ ಮನೆಗೆ ಹೋದ್ವಿ. ರೆಡಿ ಆಗಿಬಿಟ್ಟು ಚೌಟ್ರಿಗೆ ಹೋಗೋಣ ಅಂಥೇಳಿ. ಮತ್ತೆ ಅಲ್ಲಿ ಡೈರೆಕ್ಟ್ ಹೋದರೆ ಹುಡುಗರನ್ನೆಲ್ಲ ಇಟ್ಕೊಂಡು ರೆಡಿ ಆಗೋದು ಸ್ವಲ್ಪ ಕಷ್ಟ ಆಗುತ್ತೆ. ನೋಡಿ ಇವಾಗ ಇಲ್ಲೆಲ್ಲ ರೆಡಿಯಾಗಿ ಫುಲ್ಲು ಚೌಟ್ರಿಗೆ ಹೊರಟಿದ್ದೀವಿ. ಏಯ್ಟ್ ಓ ಕ್ಲಾಕ್ ಆಗಿತ್ತು. ಮತ್ತು ಅಲ್ಲೋಗಿ ಏನು ನಾವು ಮಾಡೋದೇನಿರಲ್ಲ ಅಲ್ಲ, ಸೊ ಹಾಗಾಗಿ ಒಂದು ವಿಸಿಟ್ ಕೊಟ್ಟು ಊಟ ಮಾಡ್ಕೊಂಡು ಬರೋದಷ್ಟೇ.
ಎಲ್ಲ ಶಾಸ್ತ್ರಗಳೆಲ್ಲ ಆಲ್ರೆಡಿ ಆಗೋಗಿದೆ. ನಾವು ಮಕ್ಕಳನ್ನ ಇಟ್ಕೊಂಡು ಅಲ್ಲೇನು ಜಾಸ್ತಿ ಟೈಮ್ ಸ್ಪೆಂಡ್ ಮಾಡೋದಕ್ಕಾಗೋದಿಲ್ಲ. ನೋಡಿ, ಚೌಟ್ರಿ ರೀಚ್ ಆದ್ವಿ. ಚಿನ್ನಮ್ಮ ಹೇಗೆ ಕಾಣ್ತಿದ್ದಾಳೆ ಅಂತ ನಿಮಗಿಲ್ಲ ಅಷ್ಟು ಕ್ಲಿಯರಾಗಿ ಕಾಣ್ತಾ ಇಲ್ಲ. ಮಾ ನೆಕ್ಸ್ಟ್ ಇನ್ ಕಮ್ಮಿಂಗ್ ವೀಡಿಯೋಸ್ಗಳಲ್ಲಿ ನಾನು ತೋರಿಸ್ತೀನಿ ನಿಮಗೆ. ತುಂಬ ಚೆನ್ನಾಗಿ ಕಾಣ್ತಾ ಇದ್ಲು. ಆ ಚಿಕ್ಕು ಮಲ್ಕೊಂಬಿಟ್ಲು. ಆ್ಯಕ್ಚುಲಿ ಅವಳಿಗೆ ನಿದ್ದೆ ಅಷ್ಟು ಸರಿ ಹೋಗಿಲ್ಲ ಕಾರಲ್ಲೆಲ್ಲ ಬರುವಾಗ. ಇವಳಿಗೆ ಸ್ವಲ್ಪ ಟ್ರಾವೆಲಿಂಗ್ ಅಂದರೆ ಅಷ್ಟು ಕಂಫರ್ಟ್ ಆಗಿರಲ್ಲ. ನಮ್ಮ ಚಿಕ್ಕು ಸ್ವಲ್ಪ ಟಯರ್ಡ್ ಆಗಿಬಿಡ್ತಾಳೆ, ನಿದ್ದೆ ಕಂಫರ್ಟ್ ಆಗೋದಿಲ್ಲ ಅವಳಿಗೆ. ನೋಡಿ, ಕಾರಲ್ಲಿ ಬರ್ತಾನೆ ಮಲ್ಕೊಂಬಿಟ್ಲು. ಇಲ್ಲಿ ಸೌಂಡ್ಗೆ ಎದ್ದೊಂದ್ಲು ನೋಡಿ.
ಚಿಕ್ಕು ಹಾಯ್. ಚಿಕ್ಕು ಇಲ್ಲಿ
ಪಾಪ ನಿದ್ದೆ ಇಲ್ಲ, ಅರ್ಧಂಬರ್ಧ ನಿದ್ದೆಯಲ್ಲಿ ನೋಡ್ತಾ ಇದ್ದಾಳೆ. ಮತ್ತು ಯಾರ ಹತ್ರನೂ ಹೋಗೋದಿಲ್ಲ, ನಾವೇ ಎತ್ಕೊಂಡಿರ್ಬೇಕು ಅವಳನ್ನ.
ಹಾಯ್.
ಮತ್ತು ಫಂಕ್ಷನ್ಸು ಇವೆಲ್ಲ ಅಷ್ಟಾಗಿ ಅಡ್ಜಸ್ಟ್ ಆಗೋದಿಲ್ಲ. ಕಂಪ್ಯಾರಿಟಿವ್ಲಿ ಚಿನ್ನಮ್ಮ ಅಷ್ಟು ವಯಸ್ಸಾಗಿದ್ದಾಗ ಸ್ವಲ್ಪ ಅಡ್ಜಸ್ಟ್ ಆಗೋಳು, ಟ್ರಾವೆಲಿಂಗ್ ಮಾಡೋದ್ರೆಲ್ಲ ಆಗ್ತಿರೋದು. ಬಟ್ ಚಿಕ್ಕು ಆ ಥರ ಅಲ್ಲ, ಅವಳಿಗಷ್ಟು ಟ್ರಾವೆಲಿಂಗೆಲ್ಲ ಸ್ವಲ್ಪ ಟಯರ್ಡ್ ಆಗಿಬಿಡ್ತಾಳೆ, ಅಷ್ಟು ಅಡ್ಜಸ್ಟ್ ಆಗೋದಿಲ್ಲ. ನೋಡಿ ಎಷ್ಟು ಡಲ್ಲಾಗಿದ್ದಾಳೆ ಅಂತ ಹೇಳಿ. ಚೆನ್ನಾಗಿ ರೆಡಿಯಾಗಿದ್ಲು ಆ್ಯಕ್ಚುಲಿ ಗೀತಾ, ಚೆನ್ನಾಗಿ ಕಾಣಿಸ್ತಾ ಇದ್ಲು. ಚೆನ್ನಾಗಾಯಿತು ರಿಸೆಪ್ಷನ್ ಎಲ್ಲ, ತುಂಬ ಚೆನ್ನಾಗಾಯಿತು. ಬಟ್ ನಾವು ಜಾಸ್ತಿ ಹೊತ್ತು ಇರೋದಕ್ಕಾಗಲಿಲ್ಲ ಮಕ್ಕಳನ್ನ ಇಟ್ಕೊಂಡು. ನೋಡಿ, ಚಿನ್ನಮ್ಮಂದು ಔಟ್ಫಿಟ್ಟಿಗೆ ತೋರಿಸ್ತಾ ಇದ್ದೀನಿ. ವಾಚ್ ತೆಗೆಸ್ಕೊಂಡ್ಲಲ್ಲ, ಅದನ್ನು ಕೂಡ ಹಾಕ್ಕೊಂಡು ಬಂದಿದ್ದಾಳೆ. ನೋಡಿ, ಅಲ್ಲಿ ನಿಂತಿದ್ದಾಳಲ್ಲ ಬಿಂದು ಅಂತ, ಅವಳ ಜೊತೆ ಓಡಾಡಬೇಕು, ಅವಳ ಜೊತೆ ಆಟ ಆಡಬೇಕು ಅಂತ ಹೇಳಿ ಆ ಥರ ಸಪ್ಪಗೆ ನಿಂತಿದ್ದಾಳೆ. ಬಟ್ ಅವಳು ಫೋಟೋ ತೆಗೆಸ್ಕೊಳ್ಬೇಕು ಅಂತ ಹೇಳಿ ಬಿಂದು ಓಡಾಡ್ತಾ ಇದ್ದಾಳೆ. ನೋಡಿ, ಇವಳೆ ಬಿಂದು ಅಂತ, ನಮ್ಮ ಅಕ್ಕನ ಕಸಿನ್ ಸಿಸ್ಟರ್ ಮಗಳು. ಇವಳಂದರೆ ತುಂಬ ಇಷ್ಟ. ನಿನ್ನೆಯಿಂದನೂ ಅಷ್ಟೇ, ಮದುವೆಯಲ್ಲಿ ಯಾರು ಸಿಗ್ತಾರೆ ಗೊತ್ತಾ, ಬಿಂದು ಅಕ್ಕ ಸಿಗ್ತಾರೆ, ಬಿಂದು ಅಕ್ಕ ಸಿಗ್ತಾರೆ ಅಂತ ಫುಲ್ ಖುಷಿಯಾಗಿದ್ಲು. ಬಟ್ ಅವಳು ಮದುವೆ ಬ್ಯುಸಿಲಿ ಓಡಾಡ್ಕೊಂಡಿದ್ದಾಳೆ, ಇವಳ ಕೈಗೆ ಅಷ್ಟು ಸಿಗ್ತಾ ಇಲ್ಲ. ಇವಳು ಅವಳನ್ನ ಹುಡುಕ್ಕೊಂಡು ಬಿಂದು ಅಕ್ಕ ಬೇಕು ಅಂತ ಇವಳು ಓಡಾಡ್ತಾ ಇದ್ದಾಳೆ. ಹಿಂಗೆ ಇದ್ರ ಇಷ್ಟ ಇದರಲ್ಲೇ ಟೈಮ್ ಆಗೋಯಿತು. ಒಂದು ಟೆನ್ ಓ ಕ್ಲಾಕ್ ಹಂಗೆ ಆಗಿದೆ. ಚಿಕ್ಕುಗೆ ತುಂಬ ನಿದ್ದೆ ಬೇರೆ ಬರ್ತಾಯಿದೆ. ಅವಳಿಗೂ ಸ್ವಲ್ಪ ಮನೆಗೆ ಹೋಗಿ ಏನಾದರೂ ಮಾಡಿ ತಿನ್ನಿಸ್ಬೇಕು, ಮಾಲ್ಟ್ ಏನಾದ್ರೂ. ಮನೇಲಿ ಅಂದರೆ ಇವಾಗ ಮದುವೆ ನಡೀತಿದೆಯಲ್ಲ ಗೀತಾ ಅವ್ರ ಮನೆಗೆ ಹೋಗೋಣ ಮಲ್ಕೊಳ್ಳೋದಕ್ಕೆ ಅಂತ. ಇಲ್ಲಿ ಚೌಟ್ರಿಲೆಲ್ಲ ಮಕ್ಕಳನ್ನ ಇಟ್ಕೊಂಡು ಮಲ್ಕೊಳ್ಳೋದಕ್ಕೆ ಸ್ವಲ್ಪ ಕಷ್ಟ ಆಗುತ್ತೆ, ಅಲ್ಲಿ ಯಾರೂ ಇರೋದಿಲ್ಲ, ಹಂಗಾಗಿ ನೀವು ಅಲ್ಲೇ ಹೋಗಿ ಅಂತ ಹೇಳಿದ್ರು. ಅಲ್ಲೇ ಹೋಗೋಣ ಅಂತ ಅಂದ್ಕೊಂಡಿದ್ದೀವಿ. ಈಗ ಊಟ ಮುಗಿಸ್ಕೊಂಡು ಹೊರಡ್ತೀವಿ ಅಲ್ಲೇನೇ ಆದಷ್ಟು ಬೇಗ. ಅಂದರೆ ಫಸ್ಟು ನಾನು, ಹಸ್ಬೆಂಡು, ಚಿನ್ನಮ್ಮ. ಚಿನ್ನಮ್ಮ ಏನೂ ತಿನ್ನಲ್ಲ ಯೂಶ್ವಲಿ. ಕರ್ ಊಟ ಮುಗಿಸ್ಕೊಂಬಿಟ್ರೆ ಆಮೇಲೆ ಅಮ್ಮೋರಿಬ್ಬರು ಊಟ ಮುಗಿಸ್ಕೊಳ್ತಾರೆ. ಅಷ್ಟೊತ್ತಿಗೆ ಒನ್ ಅವರ್ ಆಗೋಗುತ್ತೆ. ಮನೆಗೆ ಹೋಗೋಷ್ಟ್ರಲ್ಲಿ ಒಂದು ಲೆವೆನ್ ಆಗಿಬಿಡುತ್ತೆ. ಹಾಗಾಗಿ ಬೇಗ ಮುಗಿಸ್ಕೊಂಡು ಹೋಗೋಣ ಅಂತ ಹೇಳಿ ನೋಡಿ ಸ್ವಲ್ಪ ಫೋಟೋಸ್ ಎಲ್ಲ ತೊಗೊಳ್ತಾ ಇದ್ದೀವಿ.
ಚೆನ್ನಾಗಿರುತ್ತೆ ಈ ಥರ ಫಂಕ್ಷನಲ್ಲಿ ಅವಾಗವಾಗ ಹಿಂಗೆ ಫೋಟೋ ಮೀಟ್ ಆಗೋದು, ಈ ಥರ ಎಲ್ಲ ಒಂಥರ ಖುಷಿ ಕೊಡುತ್ತೆ. ನೋಡಿ, ಎಲ್ಲ ಸೇರಿ ಫೋಟೋಸ್ ತೊಗೊಳ್ತಾ ಇದ್ದೀವಿ. ಬಿಂದು ಅನ್ನೆಲ್ಲ ಅವರಮ್ಮ ಮತ್ತು ಅಪ್ಪ ಇವರು. ತುಂಬ ಚೆನ್ನಾಗಿತ್ತು. ಬೇಗ ಮುಗಿಸ್ಕೊಂಡು ಹೋದರೆ ಬೆಳಗ್ಗೆ ಲೆವೆನ್ ಓ ಕ್ಲಾಕಿಗೆ ಮುಹೂರ್ತ ಇರೋದು, ಅಷ್ಟೊತ್ತಿಗೆ ಸ್ವಲ್ಪ ಬೇಗ ರೆಡಿಯಾಗಿ ಬರ್ಬೋದು ಅಂತ ಹೇಳಿ ಅಂದ್ಕೊಂಡಿದ್ದೀವಿ. ಚಿಕ್ಕು ಆಲ್ರೆಡಿ ಫುಲ್ ಅನ್ಕಂಫರ್ಟಬಲ್ ಆಗೋದ್ಲು, ಮತ್ತು ಅವಳಿಗೆ ನಿದ್ರೆ ಬೇರೆ, ನಿದ್ದೆ ಟೈಮ್ ಅಲ್ವಾ. ಅಂದರೆ ಮನೆಗಳಲ್ಲಿದ್ದಾಗ ಒಂದು ರುಟೀನ್ ಫಾಲೋ ಮಾಡಿರ್ತೀವಿ ಅವರಿಬ್ರಿಗೆ, ಬಟ್ ಹೊರಗಡೆ ಬಂದಾಗ ಇನ್ನೂ ಚಿಕ್ಕ ಮಗು ಆಗಿರೋದ್ರಿಂದ ನಿದ್ದೆ ಅದೆಲ್ಲ ಸ್ವಲ್ಪ ಕಂಫರ್ಟಾಗಿರೋಲ್ಲ, ಹಂಗಾಗಿ ಸ್ವಲ್ಪ ಕಿರಿಕಿರಿ ಮಾಡ್ತಾಳೆ. ಟು ನೈಟ್ ಮನೆಗೆ ಬರೋ ಹೊತ್ತಿಗೆ ಲೆವೆನ್ ತರ್ಟಿ ಹಂಗೆ ಆಗೋಯ್ತು. ಬಂದು ಚಿಕ್ಕುಗೆಲ್ಲ ಮಲಗಿಸೋ ಅಷ್ಟ್ರಲ್ಲಿ ಸ್ವಲ್ಪ ಲೇಟ್ ಆಯಿತು, ಹಾಗಾಗಿ ವಿಡಿಯೋ ಏನೋ ಮಾಡ್ಕೊಳ್ಳೋದಕ್ಕಾಗಲಿಲ್ಲ. ನೋಡಿ, ಮಾರ್ನಿಂಗ್ ಇದು ಸೆವೆನ್ ಓ ಕ್ಲಾಕ್ ಎದ್ದಿದ್ದೀವಿ. ಎಷ್ಟು ಚೆನ್ನಾಗಿದೆ ವ್ಯೂ ಅಂತ ಹೇಳಿ. ಇಲ್ಲಿ ತೋಟದಲ್ಲೇ ಅವ್ರದ್ದು ಮನೆ ಇರೋದು. ಎಷ್ಟು ಚೆನ್ನಾಗಿದೆ ನೋಡಿ, ಎಷ್ಟು ಕಾಮಾಗಿದೆ ಅಂತ. ಆ ಒಂದು ಕಾಮ್ನೆಸ್ ವಾತಾವರಣ ಇರುತ್ತಲ್ಲ, ಅದು ನೋಡೋದಕ್ಕೆ ಒಂಥರ ಮನ್ಸಿಗೆ ನೆಮ್ಮದಿ ಅನಿಸುತ್ತೆ. ಆಂಟಿ ನೋಡಿ ಎಷ್ಟು ವೆರೈಟೀಸ್ ಆಫ್ ಹೂವಿನ ಗಿಡಗಳೆಲ್ಲ ಹಾಕಿದ್ದಾರೆ ಗೊತ್ತಾ, ತುಂಬ ಕಲರ್ಸ್ ಆಫ್ ಕಲರ್ಸ್ಗಳು ಹಾಕಿದ್ದಾರೆ. ರೋಸಲ್ಲಾಗಿರ್ಬೋದು, ಬೇರೆ ಬೇರೆ ಹೂವುಗಳೆಲ್ಲ ಹಾಕಿದ್ದಾರೆ. ನನಗೆ ತುಂಬ ಇಷ್ಟ ಇಲ್ಲಿ ಬಂದಾಗ. ನೋಡಿ, ಹಸ್ಬೆಂಡು ಎಲ್ಲರೂ ರೆಡಿಯಾಗಿ ಕೂತಿದ್ದೀವಿ. ಟಿಫನ್ ಕೂಡ ಇಲ್ಲೇ ತಂದುಕೊಟ್ರು, ತಿಂದ್ವಿ. ಚಿಕ್ಕುನು ರೆಡಿಯಾಗಿದ್ದಾಳೆ. ಸ್ವಲ್ಪ ಅವಳು ಅಷ್ಟು ಮನೆಗೆ ಹೋದ್ರೇ ಅವಳು ಸ್ವಲ್ಪ ಕಂಫರ್ಟ್ ಆಗೋದು, ಇಲ್ಲಾಂದರೆ ಅಷ್ಟೊಂದು ಆ್ಯಕ್ಟಿವ್ ಆಗಿರೋದಿಲ್ಲ, ಸ್ವಲ್ಪ ಡಲ್ ಆಗಿಬಿಡ್ತಾಳೆ. ಅವಳ ಕೈಲಿ ಏನೋ ಇದೆಯಲ್ಲ ಅದು ಬೇಕು ಬೇಕು ಅಂತ ಅವಳು ಅಳ್ತಿದ್ದಾಳೆ, ಅವಳು ಕೊಡಲ್ಲ ಅಂತ ಹೇಳ್ತಿದ್ದಾಳೆ. ನೋಡಿ, ನಾನಿವತ್ತು ಈ ಥರ ರೆಡಿಯಾಗಿದ್ದೀನಿ. ಮೈಸೂರು ಸಿಲ್ಕ್ ಸ್ಯಾರಿ ಉಟ್ಕೊಂಡಿದ್ದೀನಿ, ಚಿನ್ನಮ್ಮಂಗೆ ಲಂಗ ದಾವಣಿ ಹಾಕಿದ್ದೀನಿ, ಚಿಕ್ಕುಗೆ ನಾರ್ಮಲ್ ಫ್ರಾಕ್ ಹಾಕಿದ್ದೀನಿ.
ಹಾಯ್ ಮಾಡು.
ಬಟ್ ಈ ಬಿಸ್ ತುಂಬ ಬಿಸಿಲಿದೆ, ಹೆವಿ ಬಿಸಿಲಂದರೆ ಹೆವಿ ಬಿಸಿಲಿದೆ.
ಹಾಯ್ ಫ್ರೆಂಡ್ ಹೇಳು.
ಇಲ್ಲೇ ಆಲ್ರೆಡಿ ಹೋಗೋ ಅಷ್ಟೊತ್ತಿಗೆ ಫುಲ್ಲು ಬೆವ್ತೋಗ್ಬಿಡ್ತೀವಿ ಅನ್ನಿಸ್ತಾ ಇದೆ ನನಗೆ. ಈ ಬಿಸಿಲಲ್ಲಿ ಹಿಂಗೆ ಅನಿಸುತ್ತೆ ಅಂದರೆ ನೈಟ್ ಅಷ್ಟು ಗೊತ್ತಾಗಲಿಲ್ಲ, ಮದುವೆನೂ ಬೇಡ ಏನೂ ಬೇಡಪ್ಪ ಅಂತ ಅನ್ಸ್ಬಿಡುತ್ತೆ, ಅಷ್ಟು ಬಿಸಿಲಿದೆ ತುಂಬ. ಅಂದರೆ ಈ ಟೈಮ್ಗಳಲ್ಲಿ ಮದುವೆ ಎಲ್ಲ ಅಟೆಂಡ್ ಮಾಡೋದು ಸ್ವಲ್ಪ ಕಷ್ಟನೇ. ಹೊರಟಿದ್ದೀವಿ ನೋಡಿ ಇವಾಗ ಚೌಟ್ರಿ ಹತ್ರ. ಇದು ಮುಗಿಸ್ಕೊಂಡು ನಾವು ಡೈರೆಕ್ಟ್ ಬ್ಯಾಂಗ್ಳೂರ್ಗೆ ಹೊರಟ್ಬಿಡೋಣ ಅಂತಿದ್ದೀವಿ. ಯಾಕಂದರೆ ನೆಕ್ಸ್ಟ್ ಡೇ ಚಿನ್ನಮ್ಮಂಗೆ ಎಕ್ಸಾಮ್ ಇದೆ, ಸ್ವಲ್ಪ ಓದಿಸ್ಬೇಕು. ಅಂದರೆ ಎಲ್ಲ ತೊಗೊಂಡು ಬಂದಿದ್ದೀನಿ ನಾನು, ಕಾರಲ್ಲೇ ಓದಿಸೋಣ ಅಂತ, ಬಟ್ ಓದಿಸೋದಕ್ಕೆ ಆಗ್ತಾಯಿಲ್ಲ. ಒಂದ್ಸಲ ಚಿಕ್ಕು ಮುಂದೆ ಬರ್ತೀನಿ ಅಂತಾಳೆ, ಒಂದ್ಸತಿ ಚಿನ್ನಮ್ಮ ಮುಂದೆ ಬರ್ತೀನಿ ಅಂತಾಳೆ. ಅವಳು ಓದ್ಕೊಂಡು ಕೂತ್ಕೊಂಡ್ರೆ ಚಿಕ್ಕು ಎಲ್ಲ ಹಿಡ್ಕೊಂಡು ಅರ್ಧ ಹಾಕೋದಕ್ಕೆ ಹೋಗ್ತಾಳೆ. ಹಾಗಾಗಿ ಮನೇಲೇ ಹೋಗಿ ಓದಿಸ್ಬೇಕು. ಹಾಂ
Welcome to hi friends, Pushu Vlogs Kannada.
ಹಾಂ ಹಾಂ
ಇವತ್ತು ನಾವು ಮತ್ತೆ ಊರಿಗೆ ಹೋಗ್ತೀವಿ, ಫಂಕ್ಷನ್ಗೆ ಹೋಗ್ತಿದ್ದೀವಿ.
ಹ್ಞೂ ಹ್ಞೂ
ಫಂಕ್ಷನ್
ನೀವು ಬನ್ನಿ.
ಹ್ಞೂ.
ಎಲ್ಲಿ ಚಿನ್ನಮ್ಮ? ರಾತ್ರಿ ಯಾವ ರೋಡ್ಗೆ ಹೋಗಿದ್ವಿ ಚಿನ್ನಮ್ಮ?
ಕಾರ್ಗೋ ಕಾರು ಹೋಗ್ಬಿಟ್ವಿ.
ಘಾಟ್ ರೋಡ್ಗೆ ಹೋಗ್ಬಿಟ್ಟಿದ್ವಾ?
ಹ್ಮ್.
ನೈಟು ಕತ್ಲೆ ಇತ್ತಲ್ಲ, ಗೊತ್ತಾಗಿಲ್ವಲ್ಲ ಅದಕ್ಕೆ. ಇವಾಗ ಬೆಳಕಿದೆಯಲ್ಲ, ಅದಕ್ಕೆ ಚೆನ್ನಾಗಿರೋ ರೋಡಲ್ಲಿ ಹೋಗ್ತಾ ಇದೀವಿ ಅಲ್ಲ.
ಹ್ಮ್.
ಭಯ ಆಗಿತ್ತ ರಾತ್ರಿ ನಿಂಗೆ? ಹೆದರ್ಕೋಬಾರ್ದು ಚಿನ್ನಮ್ಮ, ಹೇಳಿಲ್ವಾ ಹೆಣ್ಮಕ್ಳೇ ಸ್ಟ್ರಾಂಗ್ ಗುರು ಅಂತ? <laughs> ಕಳ್ಳ.
ಚಿನ್ನಮ್ಮ. ಮುಹೂರ್ತ ಎಲ್ಲ ಮುಗಿಸ್ಕೊಂಡು ಈಗ ಊಟಕ್ಕೆ ಅಂತ ಬಂದ್ವಿ. ನಮ್ಮ ಚಿನ್ನಮ್ಮಂದು ಎಲೆ ತೋರಿಸ್ತೀನಿ ನೋಡಿ, ಅವಳು ಎಷ್ಟೆಲ್ಲ ವೆರೈಟೀಸ್ ಆಫ್ ಅಡುಗೆ ಹಾಕ್ಸ್ಕೊಂಡಿದ್ದಾಳೆ ಅಂತ. ಫುಲ್ ಆಶ್ಚರ್ಯ ಪಟ್ಬಿಡ್ತೀರ ನೋಡಿ. ಇಷ್ಟು ಹಪ್ಪಳ ಹಾಕ್ಸ್ಕೊಂಡಿದ್ದಾಳೆ, ಅಷ್ಟು ಕೋಸಂಬರಿ ಹಾಕ್ಸ್ಕೊಂಡಿದ್ದಾಳೆ. ಅದೇ ಅವಳದು ಇವಾಗಿನ ಊಟ. ಎಲ್ಲೋದ್ರೂ ಅವಳು ತಿನ್ನೋದೇ ಇಲ್ಲ, ಇದೇ ಅವಳ್ದು. ಅಷ್ಟು ಮಾತ್ರ ತಿಂತಾಳೆ ಅಷ್ಟೇ. ಅದು ಇವತ್ತೇ ಫಸ್ಟ್ ಟೈಮ್ ಅವಳ ಹತ್ರ ಎಲೆ ಹಾಕ್ಸ್ಕೊಂಡು ಊಟ ಮಾಡ್ತಿರೋದು. ಮುಗಿಸ್ಕೊಂಡು ಇಲ್ಲಿ ನನ್ನ ಹಸ್ಬೆಂಡ್ ಅವ್ರ ದೊಡ್ಡಪ್ಪನ ಮನೆಗೆ ಬಂದ್ವಿ. ಅವ್ರದ್ದು ಮನೆ ಇಲ್ಲಿ ತೋಟದೊಳಗಿರೋದು. ಎಷ್ಟು ಚೆನ್ನಾಗಿದೆ ಗೊತ್ತಾ ವಾತಾವರಣ. ಇಷ್ಟು ಬಿಸಿಲಿದ್ರೂ ಎಷ್ಟು ಗಾಳಿ ಬರ್ತಾ ಇದೆ ಅಂದರೆ ನಮ್ಮ ಬ್ಯಾಂಗ್ಳೂರಲ್ಲೆಲ್ಲ ಈ ಥರ ವೆದರ್ ಸಿಗೋದೇ ಇಲ್ಲ ನಮಗೆ. ಇಲ್ಲಿ ಬಂದರೆ ಒಂಥರ ಕಾಮ್ ಅನಿಸುತ್ತೆ ಇದನ್ನೆಲ್ಲ ನೋಡಿದಾಗ.
ಏನ್ ಬೇಕು?
ಅವ್ರ ಮನೆಯಿಂದನೇ ಇವಾಗ ಹೊರಟ್ವಿ ನಾವು.
ಅಮ್ಮ ಸಾರಿ ಇರ್ತೀಯ?
ಫೈವ್ ಓ ಕ್ಲಾಕ್ ಆಗಿತ್ತು ಹೊರಡೋ ಅಷ್ಟೊತ್ತಿಗೆ.
ಇಲ್ಲ, ನೀನೇ ತರ ಇಲ್ಲ.
ಏನ್ ಮಾಡೋದು? ನೀವು ಚೆನ್ನಾಗಿದ್ದೀರಾ?
ಇಲ್ಲ,
ನೀವು ಚೆನ್ನಾಗಿ.
ನೀನೇ ತರ ಇಲ್ಲ.
ನಾನೇ ಚೆನ್ನಾಗಿಲ್ವಂತೆ, ಅವಳು ತುಂಬ ಚೆನ್ನಾಗಿದ್ದಾಳಂತೆ. ಸ್ವಲ್ಪ ಲೇಟ್ ಆಯಿತು ಹೊರಡೋ ಅಷ್ಟೊತ್ತಿಗೆ. ಸೊ ಬ್ಯಾಂಗ್ಳೂರು ರೀಚ್ ಆಗೋ ಅಷ್ಟೊತ್ತಿಗೆ ಏಯ್ಟ್ ಓ ಕ್ಲಾಕ್ ಆಗೋಯಿತು. ಸ್ವಲ್ಪ ಬೇಗನೆ ಹೋಗ್ತಾ ಇದ್ದೀವಿ, ಯಾಕಂದರೆ ಹೋಗಿ ಅವಳನ್ನ ಓದಿಸ್ಬೇಕು. ಇನ್ನೂ ಒಂದು ಒಂದು ಅಟ್ಲೀಸ್ಟ್ ಒಂದು ಹಾಫ್ ಆನ್ ಅವರ್ ಆದರೂ ಅವಳಿಗೊಂದು ಸ್ವಲ್ಪ ರಿವಿಷನ್ ಮಾಡಿದ್ರೆ ಈಸಿ ಆಗುತ್ತೆ ಅಂತ ಹೇಳಿ. ಓಕೆ ಫ್ರೆಂಡ್ಸ್, ಇದಾಗಿತ್ತು ನನ್ನ ಟೂ ಡೇಸ್ದು ಮದುವೆ ವ್ಲಾಗ್. ಮತ್ತೊಂದು ಹೊಸ ವ್ಲಾಗ್ ಜೊತೆಗೆ ನಾನು ನಿಮಗೆ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಅನಿಸಿಕೆ ಏನೇ ಇದ್ದರೂ ಕಮೆಂಟ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. Thank you and bye.